ಹೋಗೋದಿಲ್ಲಣ್ಣ. ಪಾಂಡವಪುರ ವಿಧಾನಸಭಾ ಕ್ಷೇತ್ರದ ಮತದಾರರು, ಪ್ರಜೆಗಳು ಅತ್ಯಂತ ಪ್ರಜ್ಞಾವಂತರು, ಬುದ್ಧಿವಂತರು. ಅದರಲ್ಲೂ ವಿಶೇಷವಾಗಿ ಇಡೀ ಮಂಡ್ಯ ಜಿಲ್ಲೆನಲ್ಲಿ ಬಹಳ ಪ್ರಜ್ಞಾವಂತಿಕೆಯಿಂದ ನಡ್ಕೊಳ್ತಕ್ಕಂಥ ಜನತೆ ಮಂಡ್ಯ ಜಿಲ್ಲೆ ಜನತೆ. ಹಾಗಾಗಿ ಇವತ್ತು ನಾವು ಪುಟ್ಟರಾಜಣ್ಣವ್ರ ಬಗ್ಗೆ ಹೇಳಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ. ಇವತ್ತು ಬಹುಶಃ ಈ ಗಿಡ ಮರಗಳೇ ಇವತ್ತು ಪುಟ್ಟರಾಜಣ್ಣವರು ಮಾಡಿರ್ತಕ್ಕಂಥ ಒಂದು ಅಭಿವೃದ್ಧಿ ಬಗ್ಗೆ ಮಾತನಾಡ್ಬೋದು. ಮಾತು ಬಂದರೆ ಅವೇ ಮಾತಾಡ್ತವೆ. ಆ ಮಟ್ಟಕ್ಕೆ ಇವತ್ತು ಪುಟ್ಟರಾಜಣ್ಣ ಅವರು ಹಲವಾರು ವರ್ಷಗಳಿಂದ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಕ್ಷೇತ್ರದ ಜನತೆಯ ಒಂದು ಮನಸ್ಸಿನಲ್ಲಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಪುಟ್ಟರಾಜಣ್ಣ ಅವರು ಉಸ್ತುವಾರಿ ಮಂತ್ರಿಗಳಾಗಿ ಜಿಲ್ಲೆಯ ಜನತೆಯ ಒಂದು ಸೇವೆ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ಸರ್, ನಿಖಿಲ್ ಅವರು ಮತ್ತೆ ಬೈ ಎಲೆಕ್ಷನ್ ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡ್ತಾರೆ?
ಎರಡು.
ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ ಮತ್ತೆ ಏನಾದ್ರು ಸ್ಪರ್ಧೆ ಮಾಡ್ತಾರೆ ಹೇಗೆ? ಅಲ್ಲ, ಆ ಒಂದು ಕ್ಷೇತ್ರದ ಇನ್ನೂ ಕೂಡ ನಿಗೂಢ ಆಗಿದೆ, ಆ ಒಂದು ಕ್ಷೇತ್ರದ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ.
ಮಾನ್ಯ ಕುಮಾರಣ್ಣವರು ಪ್ರತಿನಿಧಿಸ್ತಿರ್ತಕ್ಕಂಥ ಕ್ಷೇತ್ರ ಚನ್ನಪಟ್ಟಣ. ಲೋಕಸಭಾ ಚುನಾವಣೆಯಲ್ಲಿ.